ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡದ ಪ್ರಪ್ರಥಮ ಮಹಿಳಾ ಸಾಹಿತಿಯಾದಂತಹ ಅಕ್ಕಮಹಾದೇವಿಯವರ ಜಯಂತಿಯಾಗಿರೋದ್ರಿಂದ ಅಕ್ಕಮಹಾದೇವಿಯವರ ಬಗ್ಗೆ ಸ್ವಲ್ಪ ಮಾತನಾಡೋಣ ಅನ್ಕೊಂಡಿದ್ದೇನೆ. ಸರ್ವರೊಳಗೊಂದೊಂದು ಸದ್ಗುಣವ ಕಲಿತು ಸದ್ಗುಣಗಳ ಖನಿಯಾದರು, ಜ್ಞಾನದ ಸಿರಿಯಾದರು ಅಕ್ಕಮಹಾದೇವಿಯವರು. ಸಂಸಾರವನ್ನು ತ್ಯಜಿಸಿ ತಮ್ಮ ಆರಾಧ್ಯ ದೈವ ಶಿವನನ್ನು ನೆನೆಯುತ್ತಾ, ತಮ್ಮ ವಚನಗಳಲ್ಲಿ ಭಕ್ತಿ ರಸವನ್ನೆರೆಯುತ್ತಾ, ಕಾವ್ಯ ಮಾಲಿಕೆಗಳನ್ನು ಹೆಣೆಯುತ್ತಾ ಕವಿಯತ್ರಿಯೇ ಆದರು ಅಕ್ಕಮಹಾದೇವಿಯವರು. ಕನ್ನಡದ ಪ್ರಪ್ರಥಮ ಮಹಿಳಾ ಸಾಹಿತಿಯಾದರು ಅಕ್ಕಮಹಾದೇವಿಯವರು. ಅವರಲ್ಲಿ ಉಂಟಾದಂತಹ ಮಾರ್ಪಾಡುಗಳು ಭಕ್ತಿ ಪಂಥದ ಅತ್ಯಮೂಲ್ಯ ರತ್ನವನ್ನಾಗಿಸಿದವು. ಭಕ್ತಿ ಮಾರ್ಗದ ಜೀವನ ಕಲಿಕೆಗೆ ದಾರಿ ಕಂಡುಕೊಳ್ಳಲು ನಾಂದಿಯಾಗಿತ್ತು. ನಾನತ್ವ ಮಾಯವಾಗುತ್ತಾ ದೈವತ್ವ ನೆಲೆಗೊಂಡಿತ್ತು. ಬದುಕಿನ ನಶ್ವರ ಪ್ರೀತಿ ಹಂಬಲಕ್ಕಿಂತ ದೈವ ಸಾಕ್ಷಾತ್ಕಾರದ ಶಾಶ್ವತ ಪ್ರೀತಿ ಪಡೆಯುವುದು ಮೂಲ ಸಾಧನವಾಯಿತು ಅಕ್ಕಮಹಾದೇವಿಯವರಿಗೆ. ಆಸೆಗಳನ್ನು ಗೆಲ್ಲುತ್ತಾ, ದುರ್ಭಾವಗಳನ್ನು ಕೊಲ್ಲುತ್ತಾ ದೈವದಲ್ಲಿ ಲೀನವಾಗುವಡೆ ಸಾಗುವುದೇ ಜೀವನದ ಮಂತ್ರವಾಗಿತ್ತು ಅಕ್ಕಮಹಾದೇವಿಯವರಿಗೆ. ಜಾಗತಿಕ ಎಲ್ಲಾ ವೈಭವಗಳನ್ನು ತೊರೆದರು. ಬಹು ದೂರ ದೂರದವರೆಗೆ ನಡೆಯುತ್ತಲೇ ಪ್ರಯಾಣಿಸಿದರು. ಬಂದಂತಹ ಕಷ್ಟ ಕೋಟಲೆಗಳನ್ನು ಸಹಿಸಿಕೊಂಡರು. ದುಷ್ಟರ ದುಷ್ಟತನವನ್ನು ತಿದ್ದಲು ಪ್ರಯತ್ನಿಸಿದರು. ಭಕ್ತಿ ಮಾರ್ಗವನ್ನು ಅರಸುತ್ತಾ ನಿರಂತರವಾಗಿ ಹೆಜ್ಜೆ ಹಾಕಿದರು ಅಕ್ಕಮಹಾದೇವಿಯವರು. ಹೊನ್ನ ಒರೆ ಹಚ್ಚಿ ಪುಟಕ್ಕಿಡುವಂತೆ ಅನುಭವ ಮಂಟಪದಲ್ಲಿ ಮಹಾದೇವಿಯವರನ್ನು ಅಷ್ಟು ಸುಲಭವಾಗಿ ಯಾರೂ ಒಪ್ಪಿಕೊಳ್ಳಲಿಲ್ಲ. ಶರಣರೆಲ್ಲರೂ ಮಹಾದೇವಿಯವರ ಜ್ಞಾನ ಸಂಪತ್ತಿಗೆ ತಲೆದೋಗಿ ಅಕ್ಕ ಎಂಬುದಾಗಿ ಬಿರುದನ್ನಿತ್ತು ಸನ್ಮಾನಿಸಿದರು. ಅಂದಿನಿಂದ ಅಕ್ಕ ಮಹಾದೇವಿಯಾಗಿ ಲೋಕವಿಖ್ಯಾತಿ ಪಡೆದರು ಅಕ್ಕಮಹಾದೇವಿಯವರು. ಅಲ್ಲಿಂದ ಮುಂದೆ ಕಲ್ಯಾಣದಿಂದ ಚನ್ನಮಲ್ಲಿಕಾರ್ಜುನನಲ್ಲಿ ಐಕ್ಯವಾಗಲು ಶ್ರೀಶೈಲಕ್ಕೆ ನಡೆದರು ಆ ಧೀರೆ ಅಕ್ಕಮಹಾದೇವಿಯವರು. ಅಂದಿನ ಕಾಲದಲ್ಲಿ ಮಹಿಳೆಯರ ಮೇಲೆ ಹೇರುತ್ತಿದ್ದಂತಹ ಬೇಡದ ಸಂಪ್ರದಾಯಗಳು, ಮೂಢನಂಬಿಕೆಗಳು, ಕಟ್ಟುಕಟ್ಟಲೆಗಳು, ಸಮಾಜದ ಕಟ್ಟುಪಾಡುಗಳನ್ನು ಮುರಿದಂತಹ ಮಹಾಧೈರ್ಯಶಾಲಿ ಧೀಮಂತ ಮಹಿಳೆ ಅಕ್ಕಮಹಾದೇವಿಯವರು ಎಂದರೆ ತಪ್ಪಾಗಲಾರದು. ದಂತಕಥೆಯ ಪ್ರಕಾರ ಅಪ್ರತಿಮ ಸುಂದರಿಯಾಗಿದ್ದರು ಅಕ್ಕಮಹಾದೇವಿಯವರು. ಲೌಕಿಕ ಐಸಿರಿ ವೈಭೋಗದಲ್ಲಿ ತೇಲಾಡಬಹುದಾಗಿತ್ತು. ಆದರೆ ಇವೆಲ್ಲವನ್ನು ಕಸದಂತೆ ಕಡೆಗಾಣಿಸಿ ಭಕ್ತಿ ಜ್ಞಾನದ ಸಿರಿಯನ್ನು ಅರಸಿದ ಮಹಾಮಹಿಳೆ ಅಕ್ಕಮಹಾದೇವಿಯವರು. ಆಧ್ಯಾತ್ಮಿಕತೆ, ಮೋಕ್ಷೋಪಾಸನೆ ಎಲ್ಲರಿಗೂ ದಕ್ಕುವಂಥದ್ದಲ್ಲ. ಕೋಟಿಗೊಬ್ಬರು ಇಂತಹ ಭಾಗ್ಯ ಬಯಸುವರು. ಅಂತಹ ಅಪರೂಪದ ರತ್ನ ಅಕ್ಕಮಹಾದೇವಿಯವರಿಗೆ ನಮಸ್ಕರಿಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.